ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಗೆಳೆಯರ ಬಳಗದ ವತಿಯಿಂದ ಐದನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ಪ್ರಾರಂಭಿಸಲಾಗಿದೆ. ತ- ಗುರುವಾರ ಆ, ಆರು ಗಂಟೆ ಪ್ರತಿಷ್ಠಾಪನೆ, ಅನ್ನದಾನ ಆಗಿದೆ. ಶನಿವಾರ ರಕ್ತದಾನ ಶಿಬಿರ ಆ, ರಕ್ತದಾನ ಶಿಬಿರ ಪ್ರಾರಂಭಿಸಿದ್ರಿ. ಅಂಡ್ then ಮಕ್ಕಳಿಗೆ ಚಿತ್ರ ಚಿಕ್ಕ ಮಕ್ಕಳಿಗೆ ಡ್ರಾಯಿಂಗ್ಸ್ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು, ಮ್ಯೂಸಿಕಲ್ ಚೇರ್ಸ್ ಎಲ್ಲ ಕಂಡಕ್ಟ್ ಮಾಡಿದ್ರಿ. ಈವ್ನಿಂಗ್ ಐದರಿಂದ ಆರು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಮಂಗಳಾರತಿ ಮಂಗಳಾರತಿ ಆಗಿದೆ. ಈ ಭೂಮಿ ಕಲಾ ತಂಡದ ವತಿಯಿಂದ ತಮಟೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಸ್, ಸಾವಿರಾರು ಜನಕ್ಕೆ ಅನ್ನದಾನ ಇರುತ್ತೆ. ಎಲ್ಲರೂ ಬಂದು ಎಲ್ಲರೂ ಬಂದು ಪ್ರೋತ್ಸಾಹ ಕೊಡ್ ನಿಮ್ ಪ್ರೋತ್ಸಾಹ ಕೊಡ್ಬೇಕು. ಕಾರ್ಯಕ್ರಮಕ್ಕೆ ಸ್ಥಳೀಯ ಮುಖಂಡರು ಹಾಗೂ ಅತಿಥಿಗಳೆಲ್ಲ ಬಂದಿದ್ರು. ತುಂಬಾ ತುಂಬಾ ಸಹಾಯ ಮಾಡೋರೆ. ಅಂಡ್ then ಎಲ್ಲರಿಗೂ ನಮ್ ಕ- ಗಜರಾಜ ಬೆಳೆಯವರ ಬಳಗದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು.
ಸರ್, ಗಜರಾಜ ಗೆಳೆಯರ ಬಳಗದಿಂದ ಇದು ಐದನೇ ವಾರ್ಷಿಕೋತ್ಸವವಾಗಿ ಇಲ್ಲಿ ಮಾಡ್ತಾ ಇದೀವಿ. ಎಲ್ಲಾ ಹುಡುಗರೆಲ್ಲ ಸೇರ್ಕೊಂಡು ಇಲ್ಲಿ ಮಾಡ್ತಾ ಇದ್ವಿ. ಈಗ ಮೂರ್ ಐದನೇ ವಾರ್ಷಿಕೋತ್ಸವದಿಂದ ಮೂರ್ ಮೂರ್ ದಿನ ಇಡ್ತಾ ಇದ್ದಾರೆ. ಈ ವರ್ಷ ಬಂದ್ಬಿಟ್ಟು ಪ್ರತಿ ದಿನ ಒಂದ್ ಸಾವಿರ ಜನಕ್ಕೆ ಅನ್ನದಾನ ಇರುತ್ತದೆ. ಇವತ್ತು ಅನ್ನದಾನ ಇರ್ತದೆ. ದಯವಿಟ್ಟು ಎಲ್ಲಾರು ಮ- ಹುಡುಗರಿಗೆಲ್ಲರೂ ದೇವ್ರ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತೀವಿ.